ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ಮುಂದುವರೆದ ಭಾಗವಾಗಿ, ಕಳೆದ ಎಪಿಸೋಡ್ನ ಮುಂದುವರೆದ ಭಾಗವಾದ ಕಿಡ್ನಿಯ ಫಂಕ್ಷನ್ ಹಾಳಾಗಿರುವವರಿಗೆ ಯಾವ ಯಾವ ರೀತಿಯ ಆಹಾರವನ್ನು ಎಲಿಮಿನೇಟ್ ಮಾಡಬೇಕು ಅಥವಾ ಯಾವ ಯಾವ ರೀತಿಯ ಆಹಾರವನ್ನು ಅವಾಯ್ಡ್ ಮಾಡಬೇಕು ಮತ್ತು ಯಾವ ರೀತಿಯ ಆಹಾರ ಅದಲ್ಲದ ಯಾವ ಆಹಾರಗಳಿದೆ ಅವುಗಳನ್ನು ಮಾತ್ರ ತಗೋಬೇಕು ಅನ್ನುವುದನ್ನು ಮಾತಾಡಲಿಕ್ಕೆ ಬಂದಿದ್ದೀನಿ. ಕಳೆದ ವಾರ ನಾನು ಪ್ರೋಟೀನ್ನ ವಿಚಾರವಾಗಿ ಬಹಳಷ್ಟು ಮಾಹಿತಿಗಳನ್ನು ಕೊಟ್ಟಿರೋದಾಗಿದೆ. ಇವತ್ತು ಮುಂದುವರಿದ ಭಾಗವಾಗಿ ಕಿಡ್ನಿಗೆ ಯಾವುದೆಲ್ಲ ಇನ್ನೂ ಲೋಡ್ ಮಾಡುವಂಥ ಅಥವಾ ಇನ್ನೂ ತೊಂದರೆ ಮಾಡುವಂಥ ಆಹಾರಗಳಿವೆ ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ನಮ್ಮ ಕಿಡ್ನಿ ಅಂತ ಬಂದಾಗ ಕಿಡ್ನಿಯ ವಿಚಾರವಾಗಿ ಅಥವಾ ಕಿಡ್ನಿ ಹಾಳಾದಾಗ ಟಾಕ್ಸಿಸಿಟಿ ಕಡಿಮೆ ಇರುವಂಥ ಆಹಾರಗಳನ್ನ ನಾವು ತಗೋಬೇಕಾಗುತ್ತೆ. ಟಾಕ್ಸಿಸಿಟಿ ಅಂದರೆ ಕಿಡ್ನಿಗೆ ಅದರಿಂದ ಸಮಸ್ಯೆಗಳಾಗಬಾರ್ದು, ಟಾಕ್ಸಿಕ್ ಅನಿಸ್ಬಾರ್ದು ಅಂಥ ಆಹಾರಗಳನ್ನ ತಗೋಬೇಕಾಗುತ್ತೆ. ಆಲ್ರೆಡಿ ಕಿಡ್ನಿ ಫಂಕ್ಷನ್ ಮಾಡೋದು ಕಡಿಮೆ ಮಾಡಿರೋದ್ರಿಂದ ಅದರ ಮೇಲೆ ನಾವು ಟಾಕ್ಸಿಕ್ ಇರುವಂಥ ಆಹಾರಗಳನ್ನು ಕೊಡ್ತಾ ಹೋದ ಹಾಗೆ ಕಿಡ್ನಿಯ ಫಂಕ್ಷನ್ ಇನ್ನೂ ಕುಂಠಿತ ಆಗ್ತಾ ಬರುತ್ತೆ. ಹಾಗಾಗಿ ಮೊದಲನೇದಾಗಿ ನಾವು ಜೆನೆಟಿಕಲಿ ಮಾಡಿಫೈಡ್ ಫುಡ್ ಏನಿರುತ್ತೆ ಅಥವಾ GMOs ಅಥವಾ ಆ ಥರದ ಆಹಾರಗಳೇನಿರುತ್ತೆ ಅಂಥ ಆಹಾರಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಆದಷ್ಟು ಆರ್ಗ್ಯಾನಿಕಲಿ ಬೆಳೆದಿರುವಂಥ ಆಹಾರಗಳನ್ನ ತೊಗೊಂಡ್ರೆ ಅದು ಬಹಳ ಒಳ್ಳೆಯದು. ಇನ್ನು ಅದರ ಜೊತೆಗೆ ಬಹಳಷ್ಟು ಇದನ್ನು ಅವಾಯ್ಡ್ ಮಾಡಲಿಕ್ಕೂ ಕೂಡ ಕಷ್ಟ ಆಗಿರೋದ್ರಿಂದ ಮತ್ತು ನಮಗೆ ಗೊತ್ತಿರೋದಿಲ್ಲ ಯಾವುದು ಒಳ್ಳೆ ರೀತಿ ಬೆಳೆದಿರೋದು ಅಥವಾ ಯಾವುದು ಕೆಟ್ಟದಾಗಿ ಅಥವಾ ತುಂಬ ಕೆಟ್ಟ ರೀತಿಯಲ್ಲಿ ಪೆಸ್ಟಿಸೈಡ್ಸ್ ಉಪಯೋಗಿಸಿ ಬೆಳೆಸಿರ್ತಾರೆ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಆದಷ್ಟು ಅದನ್ನು ಏನು ಉಪಯೋಗಿಸುವಾಗ ರಾ ಫುಡ್ಡನ್ನು ಉಪಯೋಗಿಸದೆ ಅದರ ಬದಲಿಗೆ ಅದನ್ನು ಬೇಯಿಸಿ ಅಥವಾ ಅದರಲ್ಲಿರುವಂಥ ಈಗ ತರಕಾರಿ ಆದರೆ ಅದನ್ನು ಲೀಚಿಂಗ್ ಮಾಡಿ ಅಥವಾ ಅದರ ನೀರನ್ನು ತೆಗೆದು ಬರೀ ತರಕಾರಿಯನ್ನು ಮಾತ್ರ ಉಪಯೋಗಿಸೋದು, ಈ ಥರ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ. ಅಫ್ಕೋರ್ಸ್ ಇದರಿಂದ ನಮಗೆ ಬೇಕಾಗುವಂಥ ಮಿನರಲ್ ಕಂಟೆಂಟ್ ಅಥವಾ ವೈಟಮಿನ್ಸ್ ಕಂಟೆಂಟ್ನ ಪ್ರಮಾಣ ಕಡಿಮೆ ಆಗುತ್ತೆ. ಆದರೆ ಬೇರೆ ದಾರಿ ಇರೋದಿಲ್ಲ, ಯಾಕೆಂದರೆ ಕಿಡ್ನಿ ಅದಾಗಲೇ ಫಂಕ್ಷನ್ ಮಾಡುವುದನ್ನು ಕುಂಠಿತಗೊಳಿಸಿರುತ್ತೆ. ಹಾಗಾಗಿ ಕಿಡ್ನಿಯ ಆರೋಗ್ಯ ನಮಗೆ ಬಹಳ ಮುಖ್ಯ ಆಗಿರೋದ್ರಿಂದ ಅದಕ್ಕೋಸ್ಕರವಾದರೂ ಆ ರೀತಿಯ ಪದ್ಧತಿಯನ್ನು ಉಪಯೋಗಿಸಬೇಕಾಗುತ್ತೆ. ಇದು ಇದರ ಜೊತೆಗೆ ಆಕ್ಸಿಲೇಟ್ಸ್ ಇರುವಂಥ ಆಹಾರ ಅಥವಾ ಅತಿಯಾದ ಲವಣ ಅಥವಾ ಆಮ್ಲದ ಅಂಶ ಇರುವಂಥ ಆಹಾರಗಳೇನಿದೆ ಅವುಗಳನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಆ ಲಿಸ್ಟಿನಲ್ಲಿ ಮೊದಲನೇದಾಗಿ ಬರುವಂಥದ್ದು ಅಂದರೆ ಭಾಳ ಪ್ರಮುಖವಾಗಿ ಬರುವಂಥದ್ದು ಅಂತಂದರೆ ಈ ಬಾದಾಮಿ ಏನಿದೆ, ಬಾದಾಮಿ ಬೀಜ ಮತ್ತು ಪಾಲಕ್ ಸೊಪ್ಪೇನಿದೆ, ಇವುಗಳೆಲ್ಲ ನಮಗೆ ಆಕ್ಸಿಲೇಟ್ಸ್ ಜಾಸ್ತಿ ಇರುವಂಥ ಆಹಾರ ಅಂತಲೇ ಕನ್ಸಿಡರ್ ಮಾಡ್ತೀವಿ ನಾವು. ಮತ್ತು ಚಾಕ್ಲೇಟ್ ಕೂಡ ಇದೇ ಗುಂಪಿಗೆ ಸೇರುತ್ತೆ. ಹಾಗಾಗಿ ಇಂಥ ಆಹಾರಗಳು ಅಂದರೆ ಲವಣಾಂಶ ಜಾಸ್ತಿ ಇರುವಂಥ ಆಹಾರಗಳು ಅಥವಾ ಅಡುಗೆಗೆ ಬಳಸುವಂಥದ್ದು ಅವುಗಳನ್ನು ಕೂಡ ಬಹಳಷ್ಟು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಈ ಆಕ್ಸಿಲೇಟ್ಸ್ ಇರುವಂಥ ಆಹಾರವನ್ನು ಭಾಳ ಕಡಿಮೆ ಮಾಡ್ಕೋಬೇಕು. ಅದರಲ್ಲಿ ಸ್ಪಿನಾಚ್ ಮತ್ತು ಆಲ್ಮಂಡ್ ಅಥವಾ ಬಾದಾಮಿ ಮತ್ತು ಪಾಲಕ್ ಸೊಪ್ಪು ಏನಿದೆ ಇವುಗಳನ್ನು ತಗೊಳ್ಳೇಬಾರ್ದು, ಅದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಈ ಆಕ್ಸಿಲೇಟ್ಸ್ ಏನಿದೆ ಇದು ಕಿಡ್ನಿಯಲ್ಲಿನ ಇನ್ಫ್ಲಮೇಷನ್ ಅಥವಾ ಕಿಡ್ನಿ ಒಳಗೆ ತೊಂದರೆಯನ್ನು ಜಾಸ್ತಿ ಮಾಡುತ್ತೆ. ಅಂದರೆ ಅದರ ಇರಿಟೇಷನ್ನ ಜಾಸ್ತಿ ಮಾಡುತ್ತೆ. ಕಿಡ್ನಿಗೆ ಅದನ್ನು ಸಸ್ಟೈನ್ ಮಾಡಲಿಕ್ಕೆ ಆಗದೇ ಇರುವಂಥ ಕಂಡೀಷನ್ ಬರುತ್ತೆ. ಇನ್ಫ್ಲಮೇಷನ್ ಜಾಸ್ತಿ ಆದಾಗ ಅಥವಾ ಕಿಡ್ನಿಯ ಉರಿಯೂತ ಅಂತ ಏನು ಕರಿತೀವಿ ಆ ಕಂಡೀಷನ್ಗೆ ಹೋದಾಗ ಕಿಡ್ನಿ ಡಿಸ್ಫಂಕ್ಷನ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆಕ್ಸಲೇಟ್ಸ್ ಇರುವಂಥ ಆಹಾರವನ್ನು ಖಂಡಿತವಾಗ್ಲೂ ಅವಾಯ್ಡ್ ಮಾಡಬೇಕು. ಇನ್ನು ಟೆನಿನ್ ಜಾಸ್ತಿ ಇರುವಂಥ ಆಹಾರ, ಟೆನಿನ್ ಅನ್ನೋದು ನಮಗೆ ಸಾಮಾನ್ಯವಾಗಿ ಟೀಯಲ್ಲಿ ಅಥವಾ ನಮ್ಮ ಚಹಾದಲ್ಲಿ ಬರುವಂಥ ಅಂಶ, ಆ ಚಹಾದಲ್ಲಿ ಇರುವಂಥ ಅಂಶ, ಈ ಟೆನಿನ್ನ ಕಂಟೆಂಟ್ ಜಾಸ್ತಿ ಆದ ಹಾಗೆ ಕಿಡ್ನಿಗೆ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಟೀಯನ್ನು ಆದಷ್ಟು ಟೀಯನ್ನು ಕುಡಿಯೋದನ್ನು ಅವಾಯ್ಡ್ ಮಾಡಬೇಕು. ಟೀಯನ್ನು ಇಲ್ಲ ನನ್ನ ಲಿಸ್ಟಲ್ಲಿ ಇದು ಅನ್ನುವಂಥ ರೀತಿಯಲ್ಲಿ ಅದನ್ನು ಹೊರಗಿಡಬೇಕಾಗುತ್ತೆ. ಇನ್ನು ಟೀ ಬದಲಿಗೆ ಗ್ರೀನ್ ಟೀ ಏನಿದೆ ಇದು ಸ್ವಲ್ಪ ಸೇಫರ್ ಆಪ್ಷನ್. ಯಾಕೆಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಗ್ರೀನ್ ಟೀಯನ್ನು ಯಾವಾಗಲಾದರೂ ತೊಗೋಬಹುದು. ಅದನ್ನು ಅದರ ಫ್ರೀಕ್ವೆನ್ಸಿ ಅಥವಾ ಅದನ್ನು ಪದೇ ಪದೇ ತೊಗೊಂಡು ಅದರಿಂದ ಮತ್ತೆ ಸಮಸ್ಯೆಗಳನ್ನ ತಂದ್ಕೋಬಾರ್ದು. ಬಟ್ ಆವಾಗವಾಗ ಯಾವಾಗಾದರೂ ಬೇಕಾದಾಗ ಗ್ರೀನ್ ಟೀಯನ್ನು ಟೀ ಬದಲಿಗೆ ಕುಡಿಬಹುದು. ಟೀ ಕುಡಿಯುವಂಥದ್ದೇ ಅಭ್ಯಾಸ ಇರುವವರು, ಆದರೆ ಟೀಯನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗುತ್ತೆ. ಇನ್ನು ಕಾಫಿ ಅಂತ ಬಂದಾಗ ಅದರಲ್ಲಿರುವಂಥದ್ದು ಕೆಫೆನ್. ಕೆಫೆನ್ನ ಕಂಟೆಂಟ್ ಕಿಡ್ನಿಗೆ ಅತಿಯಾಗಿ ಏನು ಡ್ಯಾಮೇಜ್ ಮಾಡೋದಿಲ್ಲ. ಆದರೆ ಕೆಫೆನ್ ಕಂಟೆಂಟ್ ಡ್ಯಾಮೇಜ್ ಮಾಡೋದಿಲ್ಲ ಅಂತ ಅದನ್ನು ನಾವು ದಿನವಿಡೀ ಕುಡಿಯೋದು ಕೂಡ ತಪ್ಪು. ಕೆಫೆನ್ನ ದಿನಕ್ಕೆ ಒಂದು ಬಾರಿ ತೊಗೊಳ್ಳೋದಾದರೆ ಅಥವಾ ಕಾಫಿಯನ್ನು ದಿನಕ್ಕೊಂದು ಬಾರಿ ತೊಗೊಳ್ಳೋದಾದರೆ ಅಂಥ ಸಮಸ್ಯೆಗಳಾಗೋದಿಲ್ಲ. ಹಾಗಾಗಿ ಟೀಯನ್ನು ಎಲಿಮಿನೇಟ್ ಮಾಡಬೇಕಾಗುತ್ತೆ. ಕಾಫಿಯನ್ನು ದಿನಕ್ಕೊಂದು ಬಾರಿ ಆದರೆ ಅದು ಸೇಫರ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ನಾವು ತರಕಾರಿಯ ವಿಚಾರಕ್ಕೆ ಬಂದರೆ ಅಥವಾ ವೆಜಿಟೇಬಲ್ಸ್ನ ವಿಚಾರಕ್ಕೆ ಬಂದರೆ, ವೆಜಿಟೇಬಲ್ಸ್ನ ವಿಚಾರದಲ್ಲಿ ನಮಗೆ ಬಹಳಷ್ಟು ಕಂಟೆಂಟ್ಗಳನ್ನು ಗಮನದಲ್ಲಿಟ್ಕೋಬೇಕಾಗುತ್ತೆ. ಮೊದಲನೇದಾಗಿ ಬರುವಂಥದ್ದು ಲೆಕ್ಟಿನ್ ಅನ್ನುವಂಥ ಒಂದು ಅಂಶ. ಇನ್ನು ಅದರಲ್ಲಿ ಪೊಟ್ಯಾಷಿಯಮ್, ಸೋಡಿಯಂ ಅಥವಾ ಅದರ ಫಾಸ್ಫರಸ್ ಕಂಟೆಂಟ್ ಏನಿದೆ, ಇವೆಲ್ಲ ಮೆಗ್ನೀಷಿಯಮ್, ಇವೆಲ್ಲ ಅಂಶಗಳನ್ನು ನಾವು ಗಮನದಲ್ಲಿಟ್ಕೋಬೇಕಾಗುತ್ತೆ. ಪೊಟ್ಯಾಷಿಯಮ್ ಇರ್ಬೋದು ಅಥವಾ ಮೆಗ್ನೀಷಿಯಮ್ ಇರ್ಬೋದು ಅಥವಾ ಲೆಕ್ಟಿನ್ ಇರ್ಬೋದು, ಇವೆಲ್ಲವೂ ಕೂಡ ಬಹಳ ಕಡಿಮೆ ಪ್ರಮಾಣದಲ್ಲಿ ಇರುವಂಥ ಆಹಾರವನ್ನಷ್ಟೇ ನಾವು ತರಕಾರಿಯಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂಥದ್ರಲ್ಲಿ ನಮಗೆ ಸಿಗುವಂಥದ್ದು ಅಂದರೆ ಈ ಕ್ಯಾಬೇಜ್ ಅಥವಾ ಕಾಲಿಫ್ಲವರ್ ಏನಿದೆ ಅದು ಕ್ಯಾಬೇಜು, ಕಾಲಿಫ್ಲವರು ಅಥವಾ ಸೆಲರಿ ಅಥವಾ ಕೊರಿಯಾಂಡರ್ ಲೀವ್ಸ್ ಫ್ಯಾಮಿಲಿಯಲ್ಲಿ ಬರುವಂಥ ಅಥವಾ ಕೊತ್ತಂಬರಿ ಸೊಪ್ಪಿನ ಫ್ಯಾಮಿಲಿಯಲ್ಲಿ ಬರುವಂಥ ಆಹಾರ, ಕುಕುಂಬರ್ ಇರ್ಬೋದು, ಈ ಥರದ ಆಹಾರಗಳು, ಮೂಲಂಗಿ ಇರ್ಬೋದು, ಇವೆಲ್ಲ ನಮಗೆ ಸೇಫರ್ ಆಹಾರ ಅಂತ ಹೇಳ್ಬೋದು. ಅಂದರೆ ಇವುಗಳನ್ನೆಲ್ಲ ಉಪಯೋಗಿಸ್ಲಿಕ್ಕೆ ಅಂಥ ಸಮಸ್ಯೆಗಳೇನಿಲ್ಲ. ಇನ್ನು ಇದರ ಜೊತೆಗೆ ಬೆಳ್ಳುಳ್ಳಿ ಅಥವಾ ಟೊಮ್ಯಾಟೊ ಇರ್ಬೋದು ಅಥವಾ ಈ ಥರದ ಆಹಾರಗಳನ್ನು ನಾವು ಪ್ರಮಾಣವನ್ನು ನಿಗದಿಪಡಿಸ್ಕೊಂಡು, ಅಂದರೆ ಅತಿ ಹೆಚ್ಚು ಅಲ್ಲ, ಟೊಮ್ಯಾಟೊ ಅಂಥ ಆಹಾರಗಳನ್ನು ಅತಿ ಹೆಚ್ಚು ಅಲ್ಲ, ಆವಾಗಿವಾಗ ಬಳಸುವ ಹಾಗೆ ಅಂಥ ಆಹಾರಗಳನ್ನು ಕೂಡ ನಾವು ತರಕಾರಿಯ ವಿಚಾರದಲ್ಲಿ ಗಣನೆಗೆ ತೆಗೆದುಕೋಬಹುದು, ಅದನ್ನು ಆರಾಮಾಗಿ ತಿನ್ಬೋದು. ಇನ್ನು ಈ ಬದನೆಕಾಯಿ ಇರ್ಬೋದು ಅಥವಾ ನುಗ್ಗೆ ಕಾಯಿ ಇರ್ಬೋದು, ಈ ಥರದ ಆಹಾರಗಳು, ಅಥವಾ ನಮ್ಮ ಪೊಟ್ಯಾಟೊ ಅಥವಾ ಆಲೂಗಡ್ಡೆ ಇರ್ಬೋದು, ಈ ಥರದ ಆಹಾರಗಳನ್ನೆಲ್ಲ ನಮ್ಮ ಅಡುಗೆಯಿಂದ, ಕ್ಯಾರೆಟ್ ಇವುಗಳನ್ನೆಲ್ಲ ನಮ್ಮ ಆಹಾರದಿಂದ ಹೊರಗಿಡಬೇಕಾಗುತ್ತೆ. ಇದರ ಜೊತೆಗೆ ಬಹಳಷ್ಟು ಕಾಳುಗಳು ಕೂಡ ನಾನು ಆಗಲೇ ಮೆನ್ಷನ್ ಮಾಡಿದ್ದೀನಿ. ಬಹಳಷ್ಟು ಕಾಳುಗಳು ನಮ್ಮ ಆಹಾರಕ್ಕೆ, ಪ್ರೋಟೀನ್ನ ವಿಚಾರಕ್ಕೆ ಬಂದಾಗ ಕಾಳುಗಳ ವಿಚಾರವನ್ನು ಆಗಲೇ ಹೇಳಿದ್ದೀನಿ. ಅಂಥ ಕಾಳುಗಳನ್ನು ಕೂಡ ನಾವು ಹೊರಗಡೆ ಇರಬೇಕಾಗುತ್ತೆ, ಅಥವಾ ಆ ಕಾಳುಗಳನ್ನು ನಾವು ಗಣನೆಗೆ ತೆಗೆದುಕೋಬಾರ್ದು ಕಿಡ್ನಿ ಡಿಸ್ಫಂಕ್ಷನ್ ಇದ್ದ ಸಂದರ್ಭದಲ್ಲಿ. ಹಾಗಾಗಿ ಇರುವಂಥ ಆಪ್ಷನ್ಗಳು ಅಥವಾ ತಿನ್ನಲಿಕ್ಕೆ ಆಯ್ಕೆಗೆ ಇರುವಂಥ ಆಪ್ಷನ್ಗಳು ಬಹಳ ಕಡಿಮೆ ಇರೋದ್ರಿಂದ ಅದರ ಒಳಗಡೆಯೇ ಯಾವುದಿದೆ, ಈಗ ದಾಲ್ ಅಂತ ಬಂದಾಗ ನೀವು ತೊಗರಿ ಬೇಳೆಯನ್ನು ಅಲ್ಪ ಮಟ್ಟಿಗೆ ಉಪಯೋಗಿಸ್ಬೋದು. ಈ ಥರದ ಆಹಾರಗಳನ್ನೆಲ್ಲ ಇಟ್ಕೊಂಡು ಯಾವ ಥರದ ಅಡುಗೆಯನ್ನು ಮಾಡ್ಬೋದು ಮತ್ತು ಯಾವ ರೀತಿ ಅದನ್ನು ನಮ್ಮ ದೈನಂದಿನ ಆಹಾರಕ್ಕೆ ಉಪಯೋಗಿಸ್ಕೋಬೋದು, ಆ ರೀತಿಯಲ್ಲಿ ನಿಮ್ಮ ಊಟವನ್ನು ಅಥವಾ ನಿಮ್ಮ ಡಯಟನ್ನು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಯಾವುದು ಆಹಾರ ಸೇಫ್ ಇಲ್ಲ ಅಥವಾ ಯಾವುದು ನಾನು ಆಗಲೇ ತರಕಾರಿಯಲ್ಲಿ ಹೇಳಿದ ಹಾಗೆ ಯಾವುದು ಫಾಸ್ಫರಸ್ ಕಂಟೆಂಟ್ ಇರ್ಬೋದು, ಯಾವುದು ಸೋಡಿಯಂ ಇರ್ಬೋದು, ಯಾವುದು ಮೆಗ್ನೀಷಿಯಮ್ ಇರ್ಬೋದು, ಅಥವಾ ಯಾವುದು ಪೊಟ್ಯಾಷಿಯಮ್ ಕಂಟೆಂಟ್ ಇರ್ಬೋದು, ಅಥವಾ ಲೆಕ್ಟಿನ್ ಅಂಶ ಇರ್ಬೋದು, ಇವು ಜಾಸ್ತಿ ಇರುವಂಥದ್ದೇನಿದೆ ಅವುಗಳ ಅಂಥ ಆಹಾರಗಳನ್ನು ಕಂಪ್ಲೀಟಾಗಿ ಹೊರಗಿಡಬೇಕಾಗುತ್ತೆ. ಅದು ಅಂಥ ಆಹಾರಗಳನ್ನು ತೆಗೆದುಕೊಂಡಷ್ಟು ನಿಮ್ಮ ಕಿಡ್ನಿಯ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಒಂದು ಮುಖ್ಯವಾದ ವಿಚಾರವನ್ನು ಕಿಡ್ನಿ ಡಿಸ್ಫಂಕ್ಷನ್ ಇರುವವರ ಮಟ್ಟಿಗೆ ಹೇಳಬೇಕು ಅಂತಂದರೆ, ಸ್ಪಿರುಲಿನಾ ಅಥವಾ ನಾವು ಇದನ್ನು ಒಂದು ರೀತಿಯ ಪಾಚಿ ಅಂತ ಕರಿತೀವಿ. ಇದನ್ನು ಸ್ಪಿರುಲಿನಾ ಅನ್ನೋದು ಇದರ ಹೆಸರು. ಈ ಥರದ ಒಂದು ಪಾಚಿ ಏನಿದೆ, ಈ ಪಾಚಿ ಅಲ್ಗೆ ಫ್ಯಾಮಿಲಿಗೆ ಬರುವಂಥ ಒಂದು ಪಾಚಿ ಇದು. ಈ ಪಾಚಿ ಆ್ಯಕ್ಚುಲಿ ನಮ್ಮ ದೇಹಕ್ಕೆ ಬಹಳ, ಕಿಡ್ನಿಯ ಮಟ್ಟಿಗೆ ಬಹಳ ಒಳ್ಳೆಯ ಕೆಲಸ ಮಾಡುವಂಥ ಒಂದು ಅಂಶ ಇರುವಂಥದ್ದು. ಇದರಲ್ಲಿ ಫೈಟೋನ್ಯೂಟ್ರಿಯನ್ಸ್ ಇರ್ಬೋದು, ಅಥವಾ ಇದು ಕಿಡ್ನಿಯ ಟಾಕ್ಸಿಸಿಟಿ ಕಡಿಮೆ ಮಾಡಲಿಕ್ಕೆ ಬೇಕಾಗುವಂಥ ಅಂಶ ಏನಿದೆ, ಇವೆಲ್ಲವೂ ಅತಿ ಹೆಚ್ಚು ಇರುವಂಥ ಒಂದು ಏನು ತರಕಾರಿ ಅಥವಾ ಗಿಡ ಅಂತ ಹೇಳ್ಬೋದು. ಇದು ನಾವು ಹಾಗೆ ತೊಗೊಳ್ಲಿಕ್ಕಾಗೋದಿಲ್ಲ. ಇದನ್ನು ಪೌಡರ್ ಫಾರ್ಮಲ್ಲಿ ಅಥವಾ ಅದನ್ನು ಕ್ಯಾಪ್ಸೂಲ್ನ ರೀತಿಯಲ್ಲಿ ಮಾಡಿ ಅಥವಾ ಅದನ್ನು ಸಪ್ಲಿಮೆಂಟಿನ ರೂಪದಲ್ಲಿ ನಿಮಗೆ ಮಾರ್ಕೆಟಲ್ಲಿ ಲಭ್ಯ ಇರುತ್ತೆ. ಕಿಡ್ನಿಯ ಡಿಸ್ಫಂಕ್ಷನ್ ಇರುವವರಿಗೆ ಇದರ ಕನ್ಸಂಪ್ಷನ್ ಇದೆ ಅಥವಾ ಇದನ್ನು ಏನು ತಗೊಳ್ಳೋದೇನಿದೆ ಅದು ಕೂಡ ಒಂದು ರೀತಿಯಲ್ಲಿ ಕಿಡ್ನಿಯ ಫಂಕ್ಷನನ್ನು ಸರಿ ಮಾಡುತ್ತೆ ಅನ್ನೋದಕ್ಕಿಂತ ಕಿಡ್ನಿಗೆ ಲೋಡ್ ಏನು ಹೊರಗಿಂದ ನಮ್ಮ ಎಕ್ಸ್ಟರ್ನಲಿ ನಮ್ಮ ಫುಡ್ಡಿಂದ ಆಗುವಂಥ ಲೋಡ್ ಏನಿದೆ ಆ ಲೋಡನ್ನು ಕಡಿಮೆ ಮಾಡಿ ಅಥವಾ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನು ಯಾರಿಗೆ ಅದರ ಅವೈಲಬಿಲಿಟಿ ಇದೆ ಅಥವಾ ಯಾರಿಗೆ ಅದು ಸೇಫ್ ಅನಿಸುತ್ತೆ ಅಂಥವ್ರು ಕೂಡ ಅದನ್ನು ಆಪ್ಷನ್ ಆಗಿ ತೊಗೋಬೋದು, ಅದನ್ನು ಉಪಯೋಗಿಸ್ಲೂಬಹುದು. ಇನ್ನೂ ಇದರ ಜೊತೆಗೆ ನಾನು ಯಾವುದೇ ಥರದ ಸಪ್ಲಿಮೆಂಟ್ಗಳನ್ನು ಕೊಟ್ಟು ಕಿಡ್ನಿಯನ್ನು ರೆಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆಹಾರದ ಟಾಕ್ಸಿಸಿಟಿಯನ್ನೇ ತಗೊಳ್ಳಿಕ್ಕೆ ಆಗದೇ ಇರುವಂಥ ಕಿಡ್ನಿಗೆ ಸಪ್ಲಿಮೆಂಟ್ನಲ್ಲಿ ಇರುವಂಥ ಸಿಂಥೆಟಿಕ್ ಟಾಕ್ಸಿಸಿಟಿಯನ್ನು ತೆಗೆದುಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಹಾಗಾಗಿ ಸಪ್ಲಿಮೆಂಟನ್ನು ಯಾವುದೇ ಕಾರಣಕ್ಕೂ ನಾವು ನಮ್ಮ ಆಹಾರದಲ್ಲಿ ಕೊರತೆ ಆಗುತ್ತೆ ಅಥವಾ ನಾವು ಎಲ್ಲ ಥರದ ಆಹಾರ ತಿನ್ನಲಿಕ್ಕಾಗೋದಿಲ್ಲ, ಮೇ ಬಿ ಅಂಥ ಕಂಡೀಷನಲ್ಲಿ ಅನಿಮಿಯಾ ಕೂಡ ಬರ್ಬೋದು ಅಥವಾ ಅನಿಮಿಕ್ ಆಗ್ಬೋದು. ದೇಹ ಅನಿಮಿಕ್ ಆಗಿದೆ ಅನ್ನುವ ಕಾರಣಕ್ಕೆ ನಾವು ಸಪ್ಲಿಮೆಂಟಿಂದ ಇದನ್ನೆಲ್ಲ ಮ್ಯಾನೇಜ್ ಮಾಡಬಹುದು ಅನ್ನುವ ರೀತಿಯಲ್ಲಿ ಸಪ್ಲಿಮೆಂಟ್ನ ತೊಗೊಂಡ್ರೆ ಅದು ಕೂಡ ಕಿಡ್ನಿಗೆ ಲೋಡ್ ಆಗುತ್ತೆ. ಹಾಗಾಗಿ ವೈಟಮಿನ್ ಡಿ ಅನ್ನೋದು ಒಂದು ಬಿಟ್ಟು ಮಿಕ್ಕಿದ ಯಾವುದೇ ಸಪ್ಲಿಮೆಂಟು ಕೂಡ ದೇಹಕ್ಕೆ ಕಿಡ್ನಿ ಡಿಸ್ಫಂಕ್ಷನ್ ಇರುವಂಥ ಕಂಡೀಷನಲ್ಲಿ ಒಳ್ಳೆಯದಲ್ಲ. ಇನ್ನು ವೈಟಮಿನ್ ಡಿ, ಯಾಕೆ ವೈಟಮಿನ್ ಡಿಯನ್ನು ಹೊರಗಿಟ್ಟು ಹೇಳ್ತಾ ಇದ್ದೀನಿ ಅಂದರೆ, ವೈಟಮಿನ್ ಡಿ ಯಾರಿಗೆ ಕಿಡ್ನಿ ಡಿಸ್ಫಂಕ್ಷನ್ ಇರುತ್ತೆ ಅವರಿಗೆ ವೈಟಮಿನ್ ಡಿ ಪ್ರಮಾಣ ಬಹಳ ಕಡಿಮೆ ಇರುತ್ತೆ. Because ಅದನ್ನು ವೈಟಮಿನ್ ಡಿಯನ್ನು ಸಿಂಥಸಿಸ್ ಮಾಡೋದು ಅಥವಾ ವೈಟಮಿನ್ ಡಿಯನ್ನು ನಮ್ಮ ದೇಹಕ್ಕೆ ಆ್ಯಕ್ಟಿವ್ ಫಾರ್ಮಲ್ಲಿ ಕೊಡುವಂಥದ್ದು ನಮ್ಮ ಲಿವರ್ ಜೊತೆಗೆ ಕಿಡ್ನಿ ಕೂಡ. ಕಿಡ್ನಿ ಮತ್ತು ಲಿವರ್ ಎರಡೂ ಫಂಕ್ಷನ್ ಚೆನ್ನಾಗಿದ್ದರೆ ಮಾತ್ರ ವೈಟಮಿನ್ ಡಿ ನಮಗೆ ಸಫಿಷಿಯೆಂಟ್ ಆಗಿ ಅಥವಾ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಸಿಗಲಿಕ್ಕೆ ಸಾಧ್ಯ ಇರುತ್ತೆ. ಕಿಡ್ನಿ ಡಿಸ್ಫಂಕ್ಷನ್ ಇದ್ದ ಸಂದರ್ಭದಲ್ಲಿ ವೈಟಮಿನ್ ಡಿಯನ್ನು ನಾವು ನಿಗದಿತ ಪ್ರಮಾಣದಲ್ಲಿ ಇರುತ್ತೆ ಅಂತ ಹೇಳಲಿಕ್ಕಾಗೋದು ಇಲ್ಲ ಮತ್ತು ಅದು ಬಹಳಷ್ಟು ಕೇಸುಗಳಲ್ಲಿ ವೈಟಮಿನ್ ಡಿ ಬಹಳ ಲೋ ಇರುತ್ತೆ. ಅಂಥ ಸಂದರ್ಭದಲ್ಲಿ ವೈಟಮಿನ್ ಡಿಯನ್ನು ಸಪ್ಲಿಮೆಂಟ್ ರೂಪದಲ್ಲೇ ಕೊಡಬೇಕಾಗುತ್ತೆ. ಯಾಕೆಂದರೆ ವೈಟಮಿನ್ ಡಿ ಇಲ್ಲದೇ ಇದ್ದರೆ ಬಹಳಷ್ಟು ವೈಟಮಿನ್ಸ್ ಮತ್ತು ಮಿನರಲ್ಸ್ ಏನಿದೆ ಅವುಗಳು ನಮ್ಮ ದೇಹಕ್ಕೆ ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಈವನ್ ನಮ್ಮ ಆಹಾರ ಕಡಿಮೆ ಇದ್ದರೂ ಕೂಡ ಅದರಲ್ಲಿರುವಂಥ ಅಂಶಗಳು ಕೂಡ ನಮ್ಮ ದೇಹಕ್ಕೆ ಸಿಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ವೈಟಮಿನ್ ಡಿ ಬಹಳ ಮುಖ್ಯ ಆಗುತ್ತೆ. ಆ ಕಾರಣಕ್ಕೆ ವೈಟಮಿನ್ ಡಿ ಸಪ್ಲಿಮೆಂಟನ್ನು ತೊಗೋಬೋದು. ಬಟ್ ಬೇರೆ ಯಾವುದೇ ಸಪ್ಲಿಮೆಂಟನ್ನು ಕೂಡ ನಾವು ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಎಣ್ಣೆಯ ವಿಚಾರಕ್ಕೆ ಬಂದಾಗ ಆಗಲೇ ನಾನು ಎಲ್ಲ ಸೀಡ್ ಆಯಿಲ್ಗಳು ಅಥವಾ ರಿಫೈನ್ಡ್ ಆಯಿಲ್ಗಳೇನಿದೆ ಇವುಗಳನ್ನು ಕಿಡ್ನಿ ಡಿಸ್ಫಂಕ್ಷನ್ ಇರುವವರು ತೆಗೆದುಕೋಬಾರ್ದು ಅಂತ ಹೇಳಿದ್ದೀನಿ. ಅದು ಕಿಡ್ನಿಯ ಫಂಕ್ಷನನ್ನು ಇನ್ನೂ ಡ್ಯಾಮೇಜ್ ಮಾಡೋದ್ರಿಂದ ಮತ್ತು ಕಿಡ್ನಿ ಡಿಸ್ಫಂಕ್ಷನ್ ಇನ್ನೂ ಜಾಸ್ತಿ ಆಗ್ತಾ ಹೋಗೋದ್ರಿಂದ ಏನು ರಿಫೈನ್ಡ್ ಆಯಿಲ್ ಇರುತ್ತೆ ಅಥವಾ ನಾವು ಈಸಿಯಾಗಿ ಮಾರ್ಕೆಟಲ್ಲಿ ಸಿಗುವಂಥ ಎಣ್ಣೆಗಳೇನಿದೆ ಆ ಎಣ್ಣೆಗಳನ್ನು ಖಂಡಿತವಾಗ್ಲೂ ಮುಟ್ಟಬಾರ್ದು. ನಿಮಗೆ ಸೇಫರ್ ಆಪ್ಷನ್ ಅಂತಂದರೆ ಒಂದು ಆಲಿವ್ ಆಯಿಲ್ ಇರುತ್ತೆ, ಇನ್ನೊಂದು ಕೋಕೋನಟ್ ಆಯಿಲ್ ಇರುತ್ತೆ. ಇಂಥವುಗಳನ್ನು ತಕ್ಕ ಮಟ್ಟಿಗೆ ತುಂಬ ಅತಿಯಾಗಿ ಆ ಎಣ್ಣೆಗಳನ್ನು ಉಪಯೋಗಿಸದೆ ಎಷ್ಟು ಬೇಕೋ ಅಷ್ಟು ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಅಂದ್ರೂ ಕೂಡ ನಿಗದಿತ ಪ್ರಮಾಣದಲ್ಲಿ ಬಹಳ ಅವಶ್ಯ ಇರುವಷ್ಟೇ ಎಣ್ಣೆಯನ್ನು ಉಪಯೋಗಿಸಬೇಕು. ಅದರಲ್ಲೂ ಆ ಎಣ್ಣೆಗಳು ಕೊಕೊನಟ್ ಆಯಿಲ್ ಅಥವಾ ನಿಮಗೆ ಏನು ಆಲಿವ್ ಆಯಿಲ್ ಇಂಥ ಎಣ್ಣೆಗಳು ಅಥವಾ ಗೀ ಇರ್ಬೋದು, ನಿಮ್ಮ ತುಪ್ಪ ಇರ್ಬೋದು ಅಥವಾ ಬೆಣ್ಣೆ ಈ ರೂಪದಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ಬೋದು. ಅದು ಬಿಟ್ಟು ಅತಿಯಾಗಿ ರಿಫೈನ್ಡ್ ಆಯಿಲ್ನ ಉಪಯೋಗಿಸೋದನ್ನು ಖಂಡಿತವಾಗ್ಲೂ ನಿಲ್ಲಿಸಬೇಕಾಗುತ್ತೆ. ರಿಫೈನ್ಡ್ ಆಯಿಲ್ನಿಂದ ಕೂಡ ಕಿಡ್ನಿಯ ಡಿಸ್ಫಂಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಕಿಡ್ನಿಯ ಫಂಕ್ಷನ್ ಸರಿಯಾಗಿ ಕೆಲಸ ಮಾಡದೇ ಇರುವವರು ಬಹಳ ಗಮನದಲ್ಲಿ ಇಟ್ಕೋಬೇಕಾದ ಇನ್ನೊಂದು ಅಂಶ ಅಂತಂದರೆ ಅದು ಸೋಡಿಯಂ. ಸೋಡಿಯಂ ಪ್ರಮಾಣ ಜಾಸ್ತಿ ಆಗ್ತಾ ಇದ್ದ ಹಾಗೆ ನಾನು ಆಗಲೇ ಹೇಳಿದೆ, ಇವೆಲ್ಲ ಮಿನರಲ್ನ ಅಂಶಕ್ಕೆ ಬರೋದ್ರಿಂದ ಸೋಡಿಯಂ ಪ್ರಮಾಣ ಅಥವಾ ಅತಿಯಾಗಿ ಸೋಡಿಯಂನ ಬಳಕೆ ಮಾಡೋದು ಅಥವಾ ಉಪ್ಪನ್ನು ಅತಿಯಾಗಿ ಬಳಸೋದ್ರಿಂದ ಅಥವಾ ಕೆಲವರಿಗೆ ಉಪ್ಪಿನ ಆಹಾರವನ್ನೇ ಉಪ್ಪು ಸ್ವಲ್ಪ ಜಾಸ್ತಿ ಇದ್ದೇ ಆಹಾರ ತಿನ್ನೋದು ಅಭ್ಯಾಸ ಆದವರು ಕೂಡ ಉಪ್ಪಿನ ಪ್ರಮಾಣವನ್ನು ಬಹಳಷ್ಟು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಉಪ್ಪು ಕೂಡ ನಮ್ಮ ಕಿಡ್ನಿಯ ಡಿಸ್ಫಂಕ್ಷನ್ಗೆ ಕಾರಣ ಆಗುತ್ತೆ ಮತ್ತು ಅದು ಜಾಸ್ತಿ ಮಾಡ್ತಾ ಹೋಗುತ್ತೆ. ಈ ಕಾರಣಕ್ಕೆ ಇವೆಲ್ಲವನ್ನು ಬಹಳ ಬಹಳ ಕಡಿಮೆ ಮಾಡಿಕೊಂಡು ಅತ್ಯಲ್ಪ ಪ್ರಮಾಣದಲ್ಲಿ ಉಪಯೋಗಿಸೋದು ಮತ್ತು ಅದರಿಂದ ಒಂದು 4 ದಿವಸ ಅಥವಾ ಒಂದಿಷ್ಟು ದಿನಕ್ಕೆ ನಿಮಗೆ ಬಹಳ ಕಷ್ಟ ಆಗುತ್ತೆ. ಬಟ್ ಒಂದು ಸಲ ನೀವು ಅಭ್ಯಾಸ ಆದರೆ ಖಂಡಿತವಾಗ್ಲೂ ಕಡಿಮೆ ಪ್ರಮಾಣದ ಉಪ್ಪು ಬಳಕೆಯಿಂದ ಕೂಡ ನೀವು ಅಡ್ಜಸ್ಟ್ ಆಗ್ತೀರಿ. ಆ ಥರದ ಆಹಾರವನ್ನೇ ತಿನ್ನಬೇಕಾಗುತ್ತೆ. ನನಗೆ ಗೊತ್ತಿದೆ ಈಗ ಹೇಳಿರುವಂಥ ಎಲ್ಲ ಆಹಾರಗಳು ನಿಮಗೆ ಬಹಳ ಬೋರಿಂಗ್ ಅನಿಸ್ಬೋದು, ಅಥವಾ ಇದೇನಿದು ಏನೂ ತಿನ್ನಲಿಕ್ಕಿಲ್ಲ, ಏನೂ ಇಲ್ಲದೇ ಇರುವಂಥ ಆಹಾರವನ್ನು ಹೇಗೆ ತಿನ್ನೋದು ಅಂತ ಹೇಳಿ. ಬಟ್ ಕಿಡ್ನಿ ಒಂದು ಸಲ ಹಾಳಾದಮೇಲೆ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಆಹಾರ ತಿಂದರೆ ಮಾತ್ರ ಕಿಡ್ನಿಯ ಫಂಕ್ಷನ್ ಒಂದಿಷ್ಟು ಕಾಲಕ್ಕೆ ತಳ್ಳಬಹುದೇ ಹೊರತು, ಅಥವಾ ಅದರ ಮೇಲೆ ಆಗುವಂಥ ಲೋಡನ್ನು ಕಡಿಮೆ ಮಾಡಿಕೊಂಡು ಒಂದಿಷ್ಟು ಕಾಲದವರೆಗೆ ಕಿಡ್ನಿ ಫಂಕ್ಷನ್ ಆಗುವ ಹಾಗೆ ನೋಡ್ಕೋಬೋದೇ ಹೊರತು, ಇದನ್ನು ಮೀರಿ ನೀವೇನಾದರೂ ಏನಾಗುತ್ತೆ ನೋಡೋಣ ಅಂತ ಬೇರೆ ಆಹಾರವನ್ನು ತಿಂದರೆ ಖಂಡಿತವಾಗ್ಲೂ 10 ವರ್ಷ ಬಳಕೆ ಬರುವಂಥ ಕಿಡ್ನಿ 2-3 ವರ್ಷ ಬಳಕೆ ಬರ್ಬೋದು. ಆಗ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅಥವಾ ಆರೋಗ್ಯಕ್ಕೆ ಮತ್ತು ಜೀವಕ್ಕೆ ಅಪಾಯ ಆಗುತ್ತೆ. ಈ ಕಾರಣಕ್ಕೆ ಈಗ ಏನು ಲಿಸ್ಟ್ ಮಾಡಿದ್ದೀನಿ ಇಂಥ ಫುಡ್ಡುಗಳನ್ನು ಬಹಳ ಗಮನದಲ್ಲಿಟ್ಕೊಂಡು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಇವತ್ತಿನ ಎಪಿಸೋಡ್. ನಮಸ್ಕಾರ.